ಈ ರಾಶಿಯವರಿಗೆ ಹೊಸ ವರ್ಷದಲ್ಲಿ ಅವರ ಆಯ್ಕೆಯ ಸಂಗಾತಿ ಪಡೆಯುವ ಅದೃಷ್ಟ ಒಲಿಯಲಿದೆ. ಜ್ಯೋತಿಷಿಗಳ ಪ್ರಕಾರ 2024ರಲ್ಲಿ ಕೆಲವು ರಾಶಿಯ ಜನರಿಗೆ ಆರ್ಥಿಕವಾಗಿ ಅಭಿವೃದ್ಧಿ ಕಂಡುಬಂದರೆ, ಇನ್ನು ಕೆಲವು ರಾಶಿಯವರಿಗೆ ನಿಮ್ಮ ಆಯ್ಕೆಯ ಸಂಗಾತಿಯನ್ನು ಪಡೆಯುವ ಅದೃಷ್ಟ ಒಲಿಯಲಿದೆ. ಯಾವ ನಾಲ್ಕು ರಾಶಿಯವರಿಗೆ ಹೊಸ ವರ್ಷದಲ್ಲಿ ನಿಜವಾದ ಪ್ರೀತಿ ಸಿಗಲಿದೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳಿ. ಹೊಸ ವರ್ಷದಲ್ಲಿ ನಿಜವಾದ ಪ್ರೀತಿಯನ್ನು ಪಡೆಯುವ ಯಾವ ಅದೃಷ್ಟ ನಾಲ್ಕು ರಾಶಿಗಳು ಎಂಬುದನ್ನು ಇಲ್ಲಿ ಕೆಳಗೆ ತಿಳಿದುಕೊಳ್ಳೋಣ. ರಾಶಿ ಚಕ್ರಗಳು. ಮೊದಲನೇ ರಾಶಿ ಕರ್ಕಾಟಕ ರಾಶಿ. ಈ ರಾಶಿಯವರ ವ್ಯಕ್ತಿತ್ವ ಬಹಳ ಸೂಕ್ಷ್ಮವಾಗಿರುತ್ತದೆ. 2024ರಲ್ಲಿ ಭಾವನಾತ್ಮಕ ಸಂಪರ್ಕವನ್ನು ಬಯಸುತ್ತಾರೆ. ಈ ರಾಶಿಯವರು ಒಳ್ಳೆಯ ಹೃದಯವಂತ ಜೀವನ ಸಂಗಾತಿಯನ್ನು ಬಯಸುತ್ತಾರೆ. 2024ರಲ್ಲಿ ಕರ್ಕಾಟಕ ರಾಶಿಯವರಿಗೆ ತಮ್ಮ ಹೃದಯದ ಪ್ರೀತಿಯನ್ನು ಕಂಡುಕೊಳ್ಳುವ ಉತ್ತಮ ಸಂಗಾತಿ ಸಿಗುವ ಅವಕಾಶವಿದೆ ಎಂದು ಜ್ಯೋತಿಷಿಗಳು ತಿಳಿಸುತ್ತಾರೆ. ಮುಂದಿನ ರಾಶಿ ತುಲಾರಾಶಿ. ಈ ರಾಶಿಯ ಜನರು ಸಾಮರಸ್ಯದಿಂದ ಬದುಕುತ್ತಾರೆ. ಅವರು ಜೀವನವನ್ನು ಸಮತೋಲನಗೊಳಿಸುವ ಆನಂದದಾಯಕ ಪ್ರೀತಿಯನ್ನು ಬಯಸುತ್ತಾರೆ. 2024ರ ಅಂತ್ಯದ ವೇಳೆಗೆ ತುಲಾರಾಶಿಯವರು ತಮ್ಮ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳುವ ಜೀವನ ಸಂಗಾತಿಯನ್ನು ಪಡೆಯಲಿದ್ದಾರೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು 2024ರಲ್ಲಿ ವೃಶ್ಚಿಕ ರಾಶಿಯವರು ಭಾವೋದ್ವೇಗ ಸ್ವಭಾವವನ್ನು ಹೊಂದಿರುತ್ತಾರೆ. ಅವರ ಅಪೇಕ್ಷಿತ ಪ್ರೇಮ ಸಂಗಾತಿಯ ಹುಡುಕಾಟವು ಪೂರ್ಣಗೊಳ್ಳುವ ಸಾಧ್ಯತೆಯಿದೆ. ಭಾವನಾತ್ಮಕ ಅನ್ಯೋನ್ಯತೆಯಿಂದ ಪ್ರೀತಿಸಿದವನನ್ನು ಮದುವೆಯಾಗುವ ನಿರ್ಧಾರ ಮಾಡುತ್ತಾರೆ. ಮುಂದಿನ ರಾಶಿ ಮೀನರಾಶಿ. ಈ ರಾಶಿಯ ಜನರು ಸಹಾನುಭೂತಿ ಉಳ್ಳವರು. ಅವರು ಕನಸು ಕಾಣುವ ಸ್ವಭಾವವನ್ನು ಹೊಂದಿದ್ದಾರೆ. ಅವರು ತಮ್ಮ ಆತ್ಮವನ್ನು ಪ್ರತಿಬಿಂಬಿಸುವ ಪ್ರೀತಿಯನ್ನು ಕಂಡುಕೊಳ್ಳುತ್ತಾರೆ. 2024ರಲ್ಲಿ ಸಂಗಾತಿಯ ವಿಷಯಗಳು ಭಾವನಾತ್ಮಕ ವಾತಾವರಣವನ್ನು ಸೃಷ್ಟಿಸುತ್ತವೆ. ಆಧ್ಯಾತ್ಮದತ್ತ ಹೆಜ್ಜೆ ಹಾಕುವ ಸಂದರ್ಭಗಳು ಎದುರಾಗುತ್ತವೆ. ಒಟ್ಟಿನಲ್ಲಿ ಮೀನರಾಶಿಯವರು ಹೊಸ ವರ್ಷದಲ್ಲಿ ಬಯಸಿದ ಪ್ರೀತಿಯನ್ನು ಪಡೆಯುತ್ತಾರೆ. ಈ ನಾಲ್ಕು ರಾಶಿಚಕ್ರ ಚಿಹ್ನೆಗಳಿಗೆ ಸೇರಿದ ಜನರು 2024ರಲ್ಲಿ ನಿಜವಾದ ಪ್ರೀತಿಯನ್ನು ಕಂಡುಕೊಳ್ಳುತ್ತಾರೆ. ಅವರ ಜೀವನದಲ್ಲಿ ಪ್ರೀತಿ, ಸಂತೋಷ ಮತ್ತು ಸಂತೋಷವು ಚಿಗುರೊಡೆಯುತ್ತದೆ ಎಂದು ನಂಬಲಾಗಿದೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನೀವು ಮೊದಲನೇ ಸಾರಿ ನೋಡ್ತಾ ಇದ್ದರೆ ಫಾಲೋ ಮಾಡಿ. ನಮಸ್ಕಾರ.